Kodagu Dhwani digital media, ಇದು ಕೊಡಗಿನ number one YouTube channel.
Kuttappa was uh, in uh, Oman, he did a lot of good job there. Now has come to Bangalore as well as Coorg, and uh, he want to do something for the hockey, especially in Coorg.
Really, I am uh, Bellu Kuttappa came forward and uh, organized such a wonderful tournament for the younger generation.
ಬಾಲಕರ ಮಟ್ಟದಲ್ಲಿ ರಾಜ್ಯ ಮಟ್ಟದ ಅಲ್ಲದೆ ಅಂತಾರಾಜ್ಯ ಮಟ್ಟದಲ್ಲಿ ಒಂದು ಪಂದ್ಯಾವಳಿಯನ್ನು ನಡೆಸುವಂಥ ಯೋಜನೆಯನ್ನು ಹಾಕಿದಂಥ ಕೂರ್ಗ್ ಹಾಕ್ ಸಂಸ್ಥೆ ಹಾಗೂ ಯು ಟಿ ಸಿ ಕೇರಳದ ಸಂಸ್ಥೆ, ಇವರೆಲ್ಲರಿಗೆ ನಾನು ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಆ ಕಾಲತ್ತಲೇ ಇಂಡಿಯಕ್ಕೆ ಬೊಂಡೆಚ್ಚಕ್ಕೆ ಜನ ಕೊಡಗುಂಜು ಕಳಿಸಿತ್ತು, ಸ್ಟೇಟ್ ಕಳಿಸಿತ್ತು, ಇಂಡಿಯಾಕ್ಕೆ ಕಳಿಸಿತ್ತು.
ವೀಕ್ಷಕರೇ, ನಾನು ಇವತ್ತು ಪೊನ್ನಂಪೇಟೆಯ ಟರ್ಫ್ ಮೈದಾನದಲ್ಲಿದ್ದೀನಿ. ಇವತ್ತು ಒಲಿಂಪಿಯನ್ ನಮ್ಮ ಜೊತೆಗೆ ಇದ್ದಾರೆ ಸಿ ಎಸ್ ಪೂರ್ಣಚ್ಚ ಅವರು. ಇವತ್ತು ಈ ಒಂದು ಕ್ರೀಡಾ ಕ್ಷೇತ್ರಕ್ಕೆ ವಿಶೇಷವಾಗಿ ಹಾಕಿಗೆ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಯಾವುದೇ ಕಾರ್ಯಕ್ರಮ ಕೊಡಗಿನಲ್ಲಿರಲಿ ಮಕ್ಕಳ ಪ್ರೋತ್ಸಾಹಕ್ಕೆ ಅವರು ಸಂಪೂರ್ಣವಾದ ಸಹಕಾರವನ್ನು ಕೊಡ್ತಾನೇ ಬಂದಿದ್ದಾರೆ. ನಮ್ಮ ಜೊತೆಯಲ್ಲಿ ಈಗ ಒಲಿಂಪಿಯನ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ, ಸಾಕಷ್ಟು ವಿಚಾರ ವಿನಿಮಯ ಕೂಡ ಮಾತಾಡೋಣ. ಈಗ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ರಿ.
ಯಾಕಂದರೆ ಕೊಡಗು ನಮ್ಮ ಕೊಡಗಿನವರ ಜನತೆಗೆ ಹಾಕಿ ಇನ್ ಅವರ್ ಬ್ಲಡ್. ಅದು ನಮ್ಮ ಈಗ ತುಂಬ ವರ್ಷದಿಂದ ನಾನು ಈ ಇದೇ ಪೊನ್ನಂಪೇಟೆ ಶಾಲೆಯಲ್ಲಿ ಓದಿ ನಾವು ಇಲ್ಲಿ ಪುಚ್ಚುಮಾಡ ಹರೀಶ್ ಹರೀಶ್ ಬೋಪೆ ಅವರ ಮುಂದಾಳತನದಲ್ಲಿ ನಾವು ಹೀಗೆ ಈಗ ಬಾಲಕರ ಟೂರ್ನಮೆಂಟ್ ಆಗಿ ಇಲ್ಲಿ ಕಿಡ್ಸ್ ಲೆವೆನ್ ಅಂತ ಮಾಡಿದರು. ಇಲ್ಲೇ ನಮ್ಮ ಅಂತಾರಾಷ್ಟ್ರೀಯ ಆಟಗಾರ ಕುಲೇಟ್ರ ಉತ್ತಯ್ಯ ಆಗಿರಬೇಕು, ಚಿಪ್ಪಟ ಕಾರ್ಯಪ್ಪ ಆಗಿರಬೇಕು, ಎಲ್ಲರೂ ಇದೇ ಗ್ರೌಂಡಲ್ಲಿ ಆಡಿ ಇದೇ ಬಾಲಕರ ಶಾಲೆಯಲ್ಲಿ ಸ್ಕೂಲ್ ಲೆವೆಲಲ್ಲಿ ಆಡಿ ಓದಿ ನಾವು ಇದೇ ಗ್ರೌಂಡಲ್ಲಿ ಅವರೇ ನಮಗೆ ಪ್ರೋತ್ಸಾಹ ಮಾಡ್ತಿದ್ರು.
ಓದಿ
ಆಗ ನಮಗೆ ಪೋಷಕರ ಪ್ರೋತ್ಸಾಹ ಏನು ಇತ್ತಿಲ್ಲ, ನಮ್ಮ ಇರಲಿಲ್ಲ.
ಆ ಕಾಲದಲ್ಲಿ ಇರಲಿಲ್ಲ. ಓಕೆ, ಎಫರ್ಟ್ಸ್
ನಮ್ಮ ಸ್ವಂತ ಇದರಲ್ಲಿ ಎಫರ್ಟಲ್ಲಿ ಮತ್ತೆ ನಮಗೆ ಅಂಥ ಒಂದು ತರಬೇತಿಗಾರ ಸಿಕ್ಕಿದ್ದಕ್ಕೆ ನಾವು ಇದೇ ಪೊನ್ನಂಪೇಟೆಯಲ್ಲಿ ಐವತ್ತಕ್ಕಿಂತ ಹೆಚ್ಚು ರಾಷ್ಟ್ರೀಯಲ್ಲಿಯೂ ಸ್ಟೇಟ್ ಲೆವೆಲ್ ರಾಜ್ಯದ ಮಟ್ಟಕ್ಕೂ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಆಡಿದ್ದೀವಿ.
ಆಟಗಾರ
ಅದಕ್ಕಾಗಿ ನಮ್ಮ ಪೊನ್ನಂಪೇಟೆ ಈ ಗ್ರೌಂಡಿಗೆ ಒಂದು ಕೊಡುಗೆಯನ್ನು ನಾವು ಕೊಟ್ಟಿದ್ದೀವಿ.
ಕೊಟ್ಟಿದ್ರು.
ಅದಕ್ಕಾಗಿ ಈಗಲೂ ಹಾಕಿ ಹೇಳೋದು ಪೊನ್ನಂಪೇಟೆ ಗ್ರೌಂಡಲ್ಲಿ ಸತ್ತಿಲ್ಲ. ಈಗಲೂ ವರ್ಷ ವರ್ಷಕ್ಕಿಂತ ಕುಟುಂಬಕ್ಕೆ ಹಾಕಿ ಟೂರ್ನಮೆಂಟ್ ಆಗ್ತಿದ್ದು. ಆದಷ್ಟು ಸ್ಟಾರ್ಟಿಂಗಲ್ಲೇ ಇರುವಾಗ ಇಲ್ಲೇ ಎಲ್ಲ ಫ್ಯಾಮಿಲಿ ಟೂರ್ನಮೆಂಟ್ ಆಗ್ತಿದ್ದಿದ್ದು. ಅದಕ್ಕಾಗಿ ಇಲ್ಲಿಗೆ ಜನರು ಅಷ್ಟೇ ಅಷ್ಟೇ ಪ್ರೋತ್ಸಾಹ ಮಾಡಿದ್ರು. ಹಾಗೆ ಈಗಿಂದ ಸ್ವಲ್ಪ ಬೇಸರದ ವಿಷಯ ಏನಾದರೆ, ಈಗ ನಮ್ಮ ಕರ್ನಾಟಕದಲ್ಲಿ ಆಗಲಿ ಮತ್ತು ಅಂತಾರಾಷ್ಟ್ರೀಯ ಆಟದಲ್ಲಿ ನಮ್ಮ ಯಾವ ಕೊಡಗಿನ ಮಕ್ಕಳು ಇಲ್ಲ, ಪ್ರತಿಭಾವಂತ ಮಕ್ಕಳು ಬರ್ತದೆ. ಅದು ಸ್ವಲ್ಪ ನಮಗೆ ಹಿಂದೆ ಬೇಸರ ಹಿಂದೇಟಾಗಿದೆ.
ಬೇಸರ ಇದೆ, ಬೇಸರ ಇದೆ. ಹಾಂ, ಎಫರ್ಟ್ಸ್ ಕಮ್ಮಿ ಆಗ್ತಾ ಇದೆ.
ಯಾಕಂದರೆ ಪೋಷಕರ ಸಪೋರ್ಟ್ ಎಫರ್ಟ್ ಬೇಕಾಗಿದೆ. ಮತ್ತು ಇಲ್ಲಿ ನೂರಾರು ಕಾಲೇಜು ಸ್ಕೂಲ್ ಮತ್ತು ಕಾಲೇಜುಗಳಿದೆ. ಅದರಲ್ಲಿ ಬಾಲಕರ ವಿಭಾಗದಲ್ಲಿ ಇಲ್ಲಿ ಯಾರು ಈಗ ಟೂರ್ನಮೆಂಟಿಗೆ ಇದೇ ನಮ್ಮ ಇವರು ಮೇಕೆರ ಬೆಲ್ಲು ಕುಟ್ಟಪ್ಪರವರು ಓಮನದಲ್ಲಿ ಬಂದು ಬೆಂಗಳೂರು ಸಹ ನೆಲೆಸಿ ಇಲ್ಲಿ ಪ ಇಲ್ಲಿಗೆ ಕ್ರೀಡೆಗೆ, ಅದು ಸ್ಪೆಷಲಾಗಿ ಹಾಕಿಯ ಕ್ರೀಡೆಗೆ ನಮಗೆ ಇಷ್ಟು ಪ್ರೋತ್ಸಾಹ ಕೊಡ್ತಿರೋ ನಮ್ಮ ಯಾವ ಪೀಳಿಗೆಯಲ್ಲಿ ಇದರಲ್ಲಿ ಈ ಈ ಈ ಥರ ಮಾಡಿಲ್ಲ.
ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದಕ್ಕೆ ಅವರಿಗೆ ನಮ್ಮ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸುತ್ತಾ ಈಗ ಇಲ್ಲಿ ಟೂರ್ನಮೆಂಟಿಗೆ ಅವರು ಎಲ್ಲ ಬಾಲಕರಿದೆ. ಯಾಕಂದರೆ ಎಲ್ಲ ಸೀನಿಯರ್ ಟೂರ್ನಮೆಂಟ್ ಆಗ್ತಿತ್ತು. ಈಗ ಅವರು ಬಾಲಕರ ಇದಕ್ಕೆ ಇಂಟರ್ಸ್ ಕಾಲೇಜು ಟೂರ್ನಮೆಂಟಿಗಿಂತ ಬೇರೆ ಹೊರಗಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ. ಆದರೆ ಭಾಗವಹಿಸುವ ತಂಡಗಳು ವೆರಿ ಅತ್ಯಂತ ಕಡಿಮೆ ಆಗಿರೋದ್ರಿಂದ ಒಂದು ಬೇಸರ ಆಗಿದೆ. ಯಾಕಂದರೆ ಮೂರು ಐನೂರಕ್ಕಿಂತ ಹೆಚ್ಚು ಶಾಲೆಗಳಿದೆ, ಆದರೆ ಇಲ್ಲಿ ಪಾಡಿ ಆಗ ಶಾಲೆಯಲ್ಲಿಯೂ ಪ್ರೋತ್ಸಾಹ ಇಲ್ಲ ಅಂತ ನನಗೆ ಅನಿಸ್ತದೆ.
ಬರೋದು ಮಾತ್ರ ಕಡಿಮೆ.
ಅದಕ್ಕೆ ನಾವು ಈಗ ಎಲ್ಲ ನಮ್ಮ ಅಂತಾರಾಷ್ಟ್ರೀಯ ಮಕ್ಕಳೆಲ್ಲ ಈಗ ನಮ್ಮ ಬ್ಯಾಚಲ್ಲಿ ಇದ್ದವರೆಲ್ಲ ನಿವೃತ್ತಿ ಹೊಂದಿದ್ದಾರೆ. ಎಲ್ಲರೂ ಬೆಂಗಳೂರಲ್ಲಿ ಮತ್ತು ಕೊಡಗು ನಮಗೆ ಹತ್ತಿರ. ನಾವು ಇದಕ್ಕೆ ಏನಾದರೆ ಒಂದು ಕಾಣಿಕೆಯನ್ನು ಕೊಡಬೇಕಂದ್ರೆ ನಾವು ಚಿಕ್ಕದಾಗಿ ನಾವು ಏನಾದರೆ ಒಂದು ಮಾಡಬೇಕು ಅಂತೇಳಿ ನಮ್ಮ ಪ್ರಯತ್ನ ಇದು ಮಾಡಬೇಕಂತ ನಾನು ಇದ್ರ ಇದು ಹೇಳ್ತೀನಿ.
ಕಾಣಿಕೆ ಕೊಡಬೇಕು, ಪ್ರಯತ್ನಗಳು ಸಾಕ್ತಾ ಇದೆ.
ನಾನು ಈಗ ನಿವೃತ್ತಿಯಾಗಿ ಹೊಂದಿದ್ದೇನೆ. ಈಗ ನಾನು ಸ್ವಲ್ಪ ಏನಾದರೆ ನಮ್ಮ ಈಗಲೂ ನಾನು ಹ್ಞೂ ತರಬೇತಿ ಇದರಲ್ಲಿ ಸ್ಟೇಟ್ ಲೆವೆಲಲ್ಲಿ ನಾನು ಕರ್ನಾಟಕ ಸ್ಟೇಟ್ ಹಾಕಿ ಟೀಮಿಗೂ ನಾನು ಕೋಚ್ ಆಗಿದ್ದೆ ಹದಿನೈದು ವರ್ಷವರೆಗೆ ಮಾಡಿ.
ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕೀಗ,
ಈಗ ನಾವು ನಮ್ಮ ಮಕ್ಕಳ ಚಿಕ್ಕ ಪೀಳಿಗೆಯಿಂದ ನಮ್ಮ ಈ ಚಿಕ್ಕ ಮಕ್ಕಳನ್ನ ಮೇಲ್ ತೆಗಲಿಕ್ಕೆ ನಾವು ಎಲ್ಲರ ಸಹಕಾರ ಬೇಕು. ಹಾಕಿ ಸಂಸ್ಥೆಯ ಸಹಕಾರ ಬೇಕು, ಕೊಡಗು ಹಾಕಿ ಅಕಾಡೆಮಿಯ ಸಹಕಾರ ಬೇಕು, ಮತ್ತು ಪ್ರೋತ್ಸಾಹಕಾರ ಮತ್ತು ಇಲ್ಲಿಯ ಸ್ಥಳೀಯರದ್ದು ಎಲ್ಲರದ್ದು ಪ್ರೋತ್ಸಾಹ ಬೇಕೇ ಬೇಕಾಗಿದೆ.
ಬೇಕೇ ಬೇಕು.
ಇಲ್ಲದ್ರೆ ಹಾಕಿ ಬೆಳೆಯೋದಿಲ್ಲ.
ಬೆಳೆಯೋದಿಲ್ಲ.
ಯಾಕಂದರೆ ನಮಗೆ ಬೇಸರ ಆಯ್ತದೆ. ಮುಂಚೆ ಈಗ ನಾವು ಏಳೆಂಟು ಒಲಿಂಪಿಯನ್ಸನ್ನು ಪ್ರೊಡ್ಯೂಸ್ ಮಾಡಿ ಈಗ ಮೂರು ನಾಲ್ಕು ವರ್ಷದಿಂದ ಕೆಲವೊಂದು ಯಾವುದಿಲ್ಲ.
ಏನಿಲ್ಲದಾಗ ನೋವಾಗುತ್ತೆ ಮನಸ್ಸಿಗೆ.
ಅದಕ್ಕಾಗಿ ನಮಗೇನು ಈಗ ನಮ್ಮಲ್ಲಿ Chandra Purna is very good. ನನಗೆ ಅನಿಸ್ತದೆ ಅವನು ಆಡೇ ಆಡ್ತಾನೆ ಅಂತ. Is very ಟ್ಯಾಲೆಂಟೆಡ್ ಮತ್ತು ಇದರಲ್ಲಿ ಈಗ ಏಷ್ಯಾ ಕಪ್ಪಲ್ಲಿ ಅವನಿಗೆ ಸಿಕ್ಕಿ ಚಾನ್ಸ್ ಸಿಕ್ಕಲಿಲ್ಲ.
ಚಾನ್ಸ್ ಸಿಕ್ಕಿದೆ,
ಓಕೆ, ಅವನು ಬರ್ಬೋದು. ಈಗ ಅವರಾಗೆ ನಾವು ಈ ಚಿಕ್ಕ ಮಕ್ಕಳ ಪೀಳಿಗೆನ ನಾವು ಮೇಲೆ ತಗೋಬೇಕಂತ ನಾನು ಕೇಳ್ತಿ ಮನವಿ ಮಾಡ್ತಿದ್ದೀನಿ.
ಮನವಿ ಮಾಡ್ತಿದ್ದೆ.
Organize uh, for the young uh, talented uh, hockey players, boys as well as uh, girls, and uh, it'll go a long way. Uh, Kuttappa was uh, in uh, Oman, he did a lot of good job there. Now has come to Bangalore as well as Coorg, and uh, he want to do something for the hockey, especially in Coorg. There are a lot of talent, lot of youngsters playing hockey. Uh, what I see is more than three thousand young children. They, uh, every year they play and participate in different tournament, but this tournament for the youngsters is one of the fantastic tournament. We can uh, identify young talented uh, boys from uh, this tournament, and uh, uh, somebody take, can take uh, initiative to organize uh, summer camp and promote them uh, as uh, future players. On behalf of all uh, dignitaries who are sitting here, I uh, once again thank Mister Kuttappa, and also I request Mister Kuttappa to come, take a small souvenir.
ಹಾಕಿ ಕೂರ್ಗಿನ ಅಧ್ಯಕ್ಷರು ಕೂಡ ಇವತ್ತು ಈ ಒಂದು ಮೈದಾನದಲ್ಲಿ ನಮ್ಮ ಜೊತೆಗಿದ್ದಾರೆ. ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಕಿಗೆ ತಳಮಟ್ಟದಲ್ಲಿ ಏನು ಪ್ರೋತ್ಸಾಹ ಮಕ್ಕಳಿಗೆ ಕೊಡಬೇಕು ಆ ನಿಟ್ಟಿನಲ್ಲಿ ಸಕ್ಸಸ್ಫುಲ್ ಆಗ್ತಾ ಇದ್ದಾರೆ. ಕಾವೇರಿ ಕಾಲೇಜಿನಲ್ಲಿ ಕೂಡ ಕಳೆದ ಬಾರಿ ಏನು ನೆಸ್ಲೆ ಕಪ್ ಇದೆ, ಅದು ಕೂಡ ಯಶಸ್ವಿಯಾಗಿ ಇವರು ಮುಕ್ತಾಯನ ಮಾಡಿದರು. ಭಾಳ ಯಶಸ್ವಿಕೊಂಡು ಆಗಿದೆ. ಈಗ ನಮ್ಮ ಜೊತೆಗೆ ಅಧ್ಯಕ್ಷರಿದ್ದಾರೆ, ಬನ್ನಿ ಒಂದಷ್ಟು ಮಾತಾಡೋಣ. ಸರ್, ಇವತ್ತು ತಾವು ಇಲ್ಲಿಗೆ ಬಂದಿದ್ರಿ, ಎಷ್ಟೊಂದು ಖುಷಿ ಇದೆ ಸರ್?
ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಹೇಳ್ಬೇಕಂದ್ರೆ ನಾನು ಇಲ್ಲಿ ಸ್ಪೀಚ್ ಮಾಡುವಾಗ ಸಿಕ್ಲಿ ಚಾನ್ಸ್ ಸಿಕ್ಕಲ್ಲ ಹೇಳ್ಬೇಕಂದ್ರೆ, ಯಾಕೆಂದರೆ ಲಾಸ್ಟ್ ಇಯರು ಅವರು ಒಂದು ಟೂರ್ನಮೆಂಟ್ ಮಾಡಿದ್ರು ಯು ಟಿ ಸಿ ಅವರು. ಅವರಿಗೆ ಆಗ ಹೇಳಿದ್ದೆ ನಾನು, ಏನು ಅಂತಂದರೆ ನೀವು ಈ ಥರ ಅಬೋವ್ ಫಾರ್ಟಿ ಎಲ್ಲ ಮಾಡ್ತೀರಾ, ಅದೇ ಥರ ಗ್ರಾಸ್ ರೂಟ್ ಲೆವೆಲಿಂದ ಒಂದು ಮಕ್ಕಳಿಗೆ ಒಂದು ಟೂರ್ನಮೆಂಟ್ ಮಾಡಿ ಅಂತ ಹೇಳಿದ್ದೆ. ಅದೀಗ ಅದು ಪ್ರೂವ್ ಆಗಿದೆ. ಅವರು ನಮ್ಮನ್ನು ಅದು ಮರ್ತು ಅವರು ಮರ್ತಿರ್ಬೋದು, ಪ್ರ ತಲೆ ಅದು ಸ್ವೀಕಾರ ಮಾಡಿದ್ದಾರೆ.
ತಾವು ಏನು ಸಲಹೆ ಕೊಟ್ಟಿದ್ರೆ ಅದನ್ನು ಸ್ವೀಕಾರ ಮಾಡಿದ್ದಾರೆ ಅವರು? ಹಾಂ
ಭಾಳ ಸಂತೋಷ. ಅಂದರೆ ಯಾಕೆಂದರೆ ಇಲ್ಲೇನೆಂದರೆ ಎಲ್ಲ ಮಕ್ಕಳಿಗೆ ಒಂದು ಅವಕಾಶ ಸಿಕ್ಕಿದೆ, ಎಲ್ಲ ಸ್ಕೂಲಿಗೆ, ಬರೀ ಸ್ಪೋರ್ಟ್ಸ್ ಹಾಸ್ಟೆಲ್ ಅಂತಲ್ಲ, ಎಲ್ಲ ಇಲ್ಲಿ ಕೊಡಗಿನಲ್ಲಿ ಎಷ್ಟು ಸ್ಕೂಲ್ ಇದೆ, ಎಲ್ಲಿ ಆ ಟೀಮ್ ಇದೆ, ಹಾಕಿ ಟೀಮ್ ಇದೆ, ಅವ್ರಿಗೆಲ್ಲ ಒಂದು ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ. ಏಕೆಂದರೆ ಈಗಿನ ಕಾಲದ, ಏಕೆಂದರೆ ಇನ್ನು ನಮ್ಮ ಇದರಲ್ಲಿ ತೊಗೊಂಡ್ರೆ ಇಂಡಿಯನ್ ಟೀಮ್ ತಗೊಂಡ್ರೆ ಪ್ಲೇ ನಮ್ಮ ಕೊಡಗಿನ ಸೌತ್ ಇಂಡಿಯನ್ದಲ್ಲೇ ಪ್ಲೇಯರ್ಸ್ ಒಂದು ಪ್ಲೇಯರ್ ಇಲ್ಲ. ಈಗ ಇದ್ದಾನೆ, ಆದರೆ ಅವನು ಇಂಟರ್ನ್ಯಾಷನಲ್ ಇದರಲ್ಲಿ ಹೋಗಿದ್ದಾನೆ, ಆಸ್ಟ್ರೇಲಿಯಾಗೆ ಎಲ್ಲ ಹೋಗಿದ್ದಾನೆ, ಚಂದ್ರ ಪೂರ್ಣ ಅಂತ.
ಇವತ್ತು ಅವನ ವಿಷಯ ಮಾತಾಡುವಾಗ ಎಲ್ಲ ಹೇಳ್ತಾರೆ, is very good player ಮತ್ತು ವೆರಿ ಡಿಸಿಪ್ಲಿನ್ ಪ್ಲೇಯರ್ ಅಂತ ಹೇಳ್ತಾಯಿದ್ರು. ಸೊ ಅಂಥವ್ರಿಗೆ ಸಿಕ್ಕದಿದ್ದರೆ ನಮ್ಮಲ್ಲಿ ಏನಂದರೆ, ನಮ್ಮ ಈಗ ಎಷ್ಟೋ ಜನ ಹೇಳ್ತಾರೆ ನಾನು ಒಲಿಂಪಿಕ್ಸು ವರ್ಲ್ಡ್ ಕಪ್ಪಲ್ಲಿ ಆಡಿದ ಅದು, ಅವ್ರು ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ನಮ್ಮ ಮಕ್ಕಳನ್ನ ಪುಷ್ ಮಾಡಬೇಕು. ಆದರೆ ಮಾತ್ರ ನಮ್ಮ ಮಕ್ಕಳಿಗೆ ಬೇ ಚ ಉಳಿಲಿಕ್ಕೆ ಸಾಧ್ಯ, ನಮ್ಮ ಮಕ್ಕಳಿಗೆ ಚಾನ್ಸ್ ಸಿಗುತ್ತೆ.
ಹಾಕಿ ಉಳಿಲಿಕ್ಕೆ ಸಾಧ್ಯ ಅಂತ
ಇಲ್ಲದೇ ಯಾಕಂದರೆ ಈ ಪಂಜಾಬಲ್ಲಿ ನೋಡಿ ಸುರ್ಜಿತ್ ಸುರ್ಜಿತ್ ಸಿಂಗ್ ಅಕಾಡೆಮಿ ಇದೆ, ಅದರಿಂದ ಎಂಟು ಪ್ಲೇಯರ್ಸು ಇಂಡಿಯನ್ ಟೀಮ್ಗೆ ಆಡ್ತಾ ಇದ್ದಾರೆ. ಅದೇ ಥರ ಇಲ್ಲಿ ಯಾಕೆ ಆಗಬಾರ್ದು? ನಮ್ಮ ಇದೇ ಒಲಿಂಪಿಕ್ಸ್ ಏರಿಯಲ್ಲಿ ಎಷ್ಟೋ ಒಳ್ಳೆ ಒಳ್ಳೆ ಹೆಸರು ತೆಗೆದ ಪ್ಲೇಯರ್ಸ್ ಇದ್ದಾರೆ ನಮ್ಮದು.
ಕೊಡಗಿನಲ್ಲಿ
ಅವರು ಸ್ವಲ್ಪ ಪ್ರೆಷರ್ ಹಾಕಬೇಕು. ಅವರು ಅವರಿಗೆ ಏನು ಸೆಲೆಕ್ಷನ್ ಇದೆ, ನಮ್ಮ ಬಿ ಪಿ ಗೋವಿಂದವರು ಇದೆ, ನಮ್ಮ ಇಲ್ಲಿನ ಅವರೇ ಗೋಪಿ ಗೋವಿಂದವರು, ಅವರು ಸ್ವಲ್ಪ ಪ್ರೆಷರ್ ಹಾಕ್ಬಿಟ್ಟು ನಮ್ಮ ಪ್ಲೇಯರ್ಸಿಗೆ ಒಂದು ಅವಕಾಶ, ಅಟ್ಲೀಸ್ಟ್ ಒಂದು ಇಬ್ಬರಿಗೆ ಒಂದು ಅವ್ ಇಂಡಿಯನ್ ಟೀಮಲ್ಲಿ
ಕೊಡಗಿನ ಟೀಮಿಂದ ಹೋಗಬೇಕು
ಕೊಡಗಿನಿಂದ ಒಂದು ಎರಡು ಪ್ಲೇಸ್ ಆದರೂ ಆಡಬೇಕು ಅಂತ ನನ್ನ ಒಂದು ಇಚ್ಛೆ.
ಮಾದಾಸೆ ಹೊಂದಿದ್ದಾರೆ.
ಹ್ಞೂ.
ಚಪ್ಪಡೀರ ಕಾರ್ಯಪ್ಪನವರು ಕೂಡ ಇವತ್ತು ಈ ಮೈದಾನದಲ್ಲಿದ್ದಾರೆ. ಇವರ ಒಂದು ಕಾಂಟ್ರಿಬ್ಯೂಟ್ ಈ ಒಂದು ಪಂದ್ಯಾವಳಿಗೆ ಸಾಕಷ್ಟಿದೆ. ಸುಮಾರು ದಿನದಿಂದ ಇದರ ಹಿಂದೆ ಕೆಲಸ ಮಾಡಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಚಪ್ಪಡೀರ ಕಾರ್ಯಪ್ಪನವರು. ಸರ್, ಇವತ್ತು ತಾವು ಒಂದು ಪ್ರಯತ್ನ ಮಾಡಿ ಈ ಮಟ್ಟಿಗೆ ಇವತ್ತು ಇನಾಗ್ರೇಷನ್ ಅತ್ಯಂತ ಸಕ್ಸಸ್ಫುಲ್ ಕಂಡಿದೆ, ಏನು ಹೇಳ್ತೀರಿ ಸರ್?
ಇದು ಬಾಯ್ಸ್ ಅಂಡರ್ ಸೆವೆಂಟೀನ್ ಅಂತ ಹೇಳುವಂಥದ್ದು ನಾವು ಒಂದು ಮಾಡಬೇಕು ಅಂತೇಳಿ. ಯಾಕಂದರೆ ಹಾಕಿಲಿ ಭಾಳಷ್ಟು ದಿನ ಪ್ರಾಕ್ಟೀಸ್ ಮಾಡ್ಬೋದು, ಆದರೆ ಟೂರ್ನಮೆಂಟ್ ಆಡಲು ಅವಕಾಶ ಸಿಕ್ಕೋದು ಕಮ್ಮಿ. ಸೊ ಅದರಿಂದ ಕೊಡಗಿನಿರೋ ಎಲ್ಲ ಶಾಲೆಗಳಿಗೂ ನಾವು ಅವ್ರನ್ನ ಕರೆದಿದ್ದೇವೆ ಬರಲಿಕ್ಕೆ. ಕೆಲ ಶಾಲೆಗಳು ಇಲ್ಲಿ ಭಾಗವಹಿಸಲಿಲ್ಲ, ಅದಕ್ಕೆ ನಾನು ನಿರಾಕರ ವ್ಯಕ್ತಪಡಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಆಡಬೇಕು. ಶಾಲಾ ಮಕ್ಕಳು ಯಾವಾಗ ಟೂರ್ನಮೆಂಟ್ ಆಡ್ತಾರೆ ಆಗ ಮಾತ್ರ ಪ್ರತಿಭೆಗಳು ಹೊರಗೆ ಬರುತ್ತೆ. ಇದರಲ್ಲಿ ನಾವು ಎಲ್ಲೋ ಎಡವಿದ್ದೀವಿ. ಕೊಡಗಿನ ಶಾಲಾ ಕಾಲೇಜುಗಳಲ್ಲಿ ಶಾಲಾ ಮಕ್ಕಳು ಟೂರ್ನಮೆಂಟ್ ಆಡಬೇಕು. ಅದರಿಂದ ಯು ಟಿ ಎಸ್ ಸಿ ಹಾಗೂ ನಮ್ಮದು ಕೂರ್ಗ್ ಹಾಕ್ಸ್ ಅವರವರು ಇದೊಂದು ಅದ್ಭುತ ಟೂರ್ನಮೆಂಟ್ ಆಸ್ಟ್ರೋ ಟರ್ಫಲ್ಲಿ ಮಾಡಿದ್ದೀವಿ. ಇದು ಮಕ್ಕಳಿಗೆ. ಇದು ಮುಂಚೆ ಹೇಗೆ ಅಂತ ಹೇಳಿದ್ರೆ ಹರೀಂದರ್ ಸಿಂಗ್, ಎಂ ಪಿ ಗಣೇಶ್ ಅವ್ರು ಏನು ಹೇಳ್ತಾರೆ ಅಂದರೆ ಕ್ಯಾಚ್ ದೆಮ್ ಯಂಗ್ ಅಂತ ಹೇಳ್ತಾ ಇದ್ರು. ಚಿಕ್ಕ ಮಕ್ಕಳನ್ನು ಚಿಕ್ಕ ವಯಸ್ಸಲ್ಲೇ ಹಿಡಿಬೇಕು ನಾವು. ಈ ಗಿಡವಾಗಿ ಬಗ್ಗದದು ಮರವಾಗಿ ಬಗ್ಗಿತೆ ಅಂತ ಹೇಳುವಂಥ ಒಂದು ಗಾದೆ ಮಾತಿದೆ.
ಗಾದೆ ಮಾತು.
ಅದರ ಥರನೇ ನೀವೇನಾಗಬೇಕು ಅಂತಂದರೆ ಈ ಮಕ್ಕಳಿಗೆ ನೀವು ಟೂರ್ನಮೆಂಟ್ ಆಪರ್ಚುನಿಟೀಸ್ ಕೊಡಬೇಕು, ಆಡಿಸ್ಬೇಕು, ಕಳಿಸ್ಬೇಕು. ಇಲ್ಲಿ ಪ್ರತಿಭಾವಂತ ಆಟಗಾರರು ಹೊರತಂದು ಇಲ್ಲಿ ಎಲ್ಲ ಮ್ಯಾಚಲ್ಲಿ ಒಂದೊಂದು ಮ್ಯಾಚಲ್ಲಿ ಯಾರು ಗೆಲ್ತಾರ ಸೋಲ್ತಾರ ಗೊತ್ತಿಲ್ಲ, ಬಟ್ ಆ ಒಂದು ಪ್ಲೇಯರ್ಗೆ ಬೆಸ್ಟ್ ಪ್ಲೇಯರ್ ನಾವು ಕೊಡ್ತಾ ಇದ್ದೀವಿ. ಇದು ಮೇಕರ ಬೆಲ್ಲು ಕುಟ್ಟಪ್ಪ. ನಾವು ಭಾಳಷ್ಟು ಕಷ್ಟಪಟ್ಟು ಹಾಕಿ ಕೂರ್ಗ ಸಮಾಜದಲ್ಲಿ ಈ ಟೂರ್ನಮೆಂಟ್ನ ಏರ್ಪಡಿಸಿದ್ದೀವಿ. ಇದರ ಔಟ್ಕಮ್ ಮೂರು ದಿನ ನಡೆಯುತ್ತೆ. ಹದಿನಾಲ್ಕನೇ ತಾರೀಕು ಕೂಡ ನಾವು ಗ್ರ್ಯಾಂಡ್ ಫೈನಲ್ಸ್ ಇಟ್ಟಿದ್ದೀವಿ. ಎಲ್ಲ ಮಕ್ಕಳ ತಾಯಂದಿರು ನಮ್ಮ ಜೊತೆ ಹಾಕಿ ಆಡದವ್ರನ್ನೆಲ್ಲ ಕರೆದಿದ್ದು ವುಮನ್ಸ್ ಮ್ಯಾಚ್ ಕೂಡ ಇಟ್ಟಿದ್ದೀವಿ. ಮೆನ್ಸ್ ಒಂದು ಎಕ್ಸಿಬಿಷನ್ ಮ್ಯಾಚ್ ಇಟ್ಟಿದ್ದೀವಿ. ಅದಾದ ಮೇಲೆ ಬಾಲಕರ ಸಿಕ್ಸ್ಟೀನ್ ಇಯರ್ಸ್ ಬಿಲೋ ಒಂದು ಫೈನಲ್ಸ್ ನಡೆಸ್ತೀವಿ. ಅಲ್ಲಿ ನಾವು ಬಾಸ್ಕೆಟ್ಬಾಲ್ ಈಗ ವೆಟ್ರನ್ಸಲ್ಲಿ ಗೆದ್ದಂಥ ಬಾಸ್ಕೆಟ್ಬಾಲ್ ತಂಡಗಳಿಗೆ ಗೌರವ ಕೊಡ್ತಾ ಇದ್ದೀವಿ. ಹಾಗೆ ಜೀವಂತವಾಗಿ ಹಾಕಿ ಉಳಿಬೇಕು ಅಂತ ಹೇಳಿದ್ರೆ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಆಸ್ಟ್ರೋಟರ್ಫಲ್ಲಿ ಆಡಲು ಅವಕಾಶ ಸಿಕ್ಕಿದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕಂತಂದರೆ ಈಗ ಕರ್ನಾಟಕದಿಂದ ಬಂದಿದೆ, ಜೂಡ್ ಫಿಲಿಕ್ಸ್ ಅಕಾಡೆಮಿ ಬಂದಿದೆ, ಕೇರಳದಿಂದ ಆರ್ಮಿ ಬಾಯ್ಸ್ ಇದ್ದಾರೆ. ಇವ್ರ ಜೊತೆ ನಮ್ಮ ಮಕ್ಕಳು ಸೇರಿ ಆಡಿದಾಗ ಮಾತ್ರ ಅವ್ರದ್ದು ಕಲೆ ಮತ್ತು ಅವ್ರದ್ದು ಏನು ಹಾಕಿಯ ಒಂದು ಪರಿಣಿತವಾಗಿ ಅವರು ಹೊರಹೊಮ್ಮಬೋದು. ಇದೊಂದು ಆಪರ್ಚುನಿಟಿ ಅದು. ಇದನ್ನು ಅವರು ಯೂಟಿಲೈಸ್ ಮಾಡ್ಕೊಳ್ಬೇಕು. ಅದನ್ನು ಯೂಟಿಲೈಸ್ ಮಾಡದೆ ಕೆಲ ಶಾಲಾ ತಂಡಗಳು ಅಥವಾ ಶಾಲಾ ಮ್ಯಾನೇಜ್ಮೆಂಟ್ ಅವರು ತಂಡ ಹಾಕಲಿಲ್ಲ. ಅದರಿಂದ ನಿರಾಸೆ ಏನಾಗ್ತದೆ ಗೊತ್ತಾ? ಅವ್ರು ಈ ಮೂರು ದಿನ ಭಾಗವಹಿಸಿದ್ರೆ ಮಾತ್ರ ಆ ಮಕ್ಕಳಿಗೆ ಒಳ್ಳೆ ಪ್ರತಿಭೆಯನ್ನು ಹೊರಬರುತ್ತೆ. ಅವ್ರು ಮುಂಚೆ ರಾಜ್ಯ ಅಥವಾ ಅಂತಾರಾಷ್ಟ್ರೀಯ ಆಟಗಾರರು ಆಡ್ಬೋದು. ಹಾಕಿ ಭಾರತದಲ್ಲಿ, ಅದು ಕೊಡಗಿನಲ್ಲಿ ಕ್ಷೀಣವಾಗ್ತಾ ಇದೆ. ಈಗ ಭಾರತ ತಂಡದಲ್ಲಿ ಯಾರೂ ಇಲ್ಲ ಅಂತ ಹೇಳುವಂಥ ಕೂಗು ಮೊನ್ನೆ ಏಷ್ಯಾ ಕಪ್ಪಲ್ಲಿ ನೋಡಿದರೆ ಕೊಡಗಿನ ಆಟಗಾರರು ಇಲ್ಲ. ಅದರಿಂದ ಮುಂದೆ ಭಾರತಕ್ಕೆ ಮಕ್ಕಳು ಆಡಬೇಕು ಅಂತ ಹೇಳಿದಾಗ ತಳಮಟ್ಟದಿಂದ ಗ್ರಾಸ್ ರೂಟ್ ಲೆವೆಲ್ ಆಡಿ ಮಕ್ಕಳು ಮುಂದೆ ಹೋಗಬೇಕು. ಅದಕ್ಕೆ ಈ ಯು ಟಿ ಎಸ್ ಸಿ ಹಾಗೂ ಕೂರ್ಗ್ ಹಾಕ್ಸ್ ಮಾಡ್ತಾ ಇರೋ ಒಂದು ಪಂದ್ಯಾವಳಿ ಒಂದು ಒಳ್ಳೆ ಅತ್ಯೋಜನಕ ಆಗುತ್ತೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ನಾ ಮೂರು ದಿನ ನಡೆಯುತ್ತೆ, ಹದಿನಾಲ್ಕನೇ ದಿನ ಆದಷ್ಟು ಒಳ್ಳೆ ಪ್ರತಿಭೆಗಳು ಇದರಿಂದ ಹೊರಹೊಮ್ಮಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾಕಿ ವಿಶೇಷವಾಗಿ ಕೊಡಗಿನೊಂದಿಗೆ ಒಳ್ಳೆಯ ಸಂಬಂಧನ ಇಟ್ಕೊಂಡು ಕೇರಳ ರಾಜ್ಯದಿಂದ ಬಂದಿರತಕ್ಕಂಥ Johnson master U T S ಪ್ರೆಸಿಡೆಂಟಾಗಿ ಈ ಒಂದು ಸೇವೆಯನ್ನು ನಮಗೆ ಕೊಡಗು ಜಿಲ್ಲೆಗೆ ಕೊಡ್ತಾ ಇದ್ದಾರೆ. ಅವರು ಕೂಡ ಈಗ ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ ಸರ್, ಇನ್ನು ಎತ್ತರ ಅವರು ಖುಷಿ ಉಂಡೆ ನಿಮಗೆ ಕೊಡಗಲ್ಲಿ ಹಿಂಗಂತವ್ರು ಮ್ಯಾಚ್ ಹಾಕೋಣ?
അതായത് കേരളത്തിൽ പല ടൂർണമെൻറ്റുകളും നടത്തിയിട്ടുണ്ട് യു ടി സി രണ്ടായിരത്തി ഒൻപത് മുതൽ. അതുപോലെ തന്നെ ഒമാനിൽ, ദുബായിലും നടത്തിയിട്ടുണ്ട്. പക്ഷേ കുടകിൽ ഇപ്പം ഫസ്റ്റ് ടൈമാണ് നമ്മൾ നടത്തുന്നത് യു ടി എസ് സി. അതുപോലെ തന്നെ കഴിഞ്ഞ ഒരു മാസം മുൻപ് ബാംഗ്ലൂർ ടൂർണമെൻറ്റ് കണ്ടക്ട് ചെയ്തിരുന്നു.
ಅದು ಬೈಲೇ ಅವರ ಸಕ್ಸಸ್ ಕಂಡನೆ.
ആ ഇനി നെക്സ്റ്റ് മന്ത് പൂനെയിൽ വെച്ച് ഒരെണ്ണം നടത്തുന്നുണ്ട്. അതിനുശേഷം ബോംബെയിൽ വെച്ച് നടക്കുന്നുണ്ട്. അങ്ങനെ ടൂർണമെൻറ്റുകൾ നടത്തി യങ്സ്റ്റേഴ്സിനെ, ചെറിയ കുട്ടികളെ മുന്നോട്ട് കൊണ്ടുവരാൻ വേണ്ടിയിട്ടാണ് നമ്മൾ ഈ ടൂർണമെൻറ്റൊക്കെ നടത്തുന്നത്. അപ്പോൾ നമ്മളുടെ ദുബായിൽ നിന്ന് അതുമാതിരി തന്നെ ഒമാനിലേക്കുള്ള, സൗദിയിലേക്കുള്ള നമ്മളുടെ പ്ലെയേഴ്സ് ഉണ്ട്. അവരാണ് ഈ ടൂർണമെൻറ്റിന് വേണ്ടി എല്ലാ സഹായങ്ങളും ചെയ്യുന്നത്. ജാവിസ് അഹമ്മദ്, അതുപോലെ തന്നെ കുറേ പേരുണ്ട്. അവർ നമ്മളൊരു നാൽപ്പത്തഞ്ചോളം മെമ്പേഴ്സ് ഉണ്ട്. എല്ലാവരും കൂടിയിട്ട് ഷാനവാസ്, അവരെല്ലാം കൂടെ അവിടുന്ന് പൈസ കളക്ട് ചെയ്യും. എന്നിട്ട് നമ്മളുടെ അവരുടേതായ ഒരു ഇതും കൂടെ തീർന്നാണ് നമ്മൾ ഈ ടൂർണമെൻറ്റൊക്കെ കാണുന്നത്. തലശ്ശേരിയിൽ ആ ഒരു അഞ്ച് കൊല്ലം മുൻപ് വരെ നമുക്ക് സുഖമായിട്ട് കളിക്കാനുള്ള സൗകര്യം ഉണ്ടായിരുന്നു. ഇപ്പോൾ ഈ കോവിഡ് വന്നതിന് ശേഷം അവിടെ കളിക്കാനായിട്ട് പറ്റുന്നില്ല. എന്നാലും പുതിയതായിട്ടുള്ള സ്റ്റേഡിയം നമുക്ക് ഉണ്ടാക്കി തന്നിട്ടുണ്ട്. അവിടെ ഇപ്പം അടുത്ത മാസം തൊട്ട് കളിക്കാൻ കഴിയുമെന്നാണ് പറഞ്ഞിരിക്കുന്നത്. ടർഫല്ല, എന്നാലും അവിടുത്തെ ലോക്കൽ സ്കൂൾസ്, തലശ്ശേരിയെ സംബന്ധിച്ചിടത്തോളം ഒമ്പത് ഹൈസ്കൂൾസ് മുനിസിപ്പാലിറ്റിയിലുണ്ട്. ആ ഒമ്പത് ഹൈസ്കൂൾസിലെ കുട്ടികൾക്കും കളിക്കാൻ ആകെ കൂടിയുള്ള ആശ്രയം തലശ്ശേരി മുനിസിപ്പൽ സ്റ്റേഡിയം മാത്രമാണ്. അപ്പോൾ അത് അടുത്ത മാസം തൊട്ട് കളിക്കാൻ അനുവദിക്കുമെന്ന് മുനിസിപ്പൽ ചെയർപേഴ്സൺ വാഗ്ദാനം തന്നിട്ടുണ്ട്. അപ്പോൾ അതനുസരിച്ച് കിട്ടിക്കഴിഞ്ഞാൽ നമ്മൾ കുട്ടികളെ കളിപ്പിക്കും. ഇപ്പോൾ അവിടെ കളിക്കുന്ന കുട്ടികളിൽ ഭൂരിഭാഗം പേരും എൻ്റെ ശിക്ഷണത്തിലൊക്കെ വന്നിട്ടുള്ളതാണ്. ഞാൻ സെൻറ്റ് ജോസഫ് സ്കൂളിലെ ടീച്ചറായിരുന്നു. ടൗൺ സ്കൂളുകളിലെ കുട്ടികളൊക്കെ ആ സ്റ്റേഡിയത്തിൽ വന്നാൽ കളിച്ചിട്ടുള്ള അവർക്ക് നമ്മൾ ഹോക്കി മാത്രമല്ല, ക്രിക്കറ്റ്, ഫുട്ബോൾ, എല്ലാ ഗെയിമുകളിലും ബാസ്ക്കറ്റ് ബോൾ ഒക്കെ നല്ലോണം പ്രചോദനം ചെലുത്തുന്നുണ്ട്. അവരൊക്കെ നല്ല കളിക്കാരെ ഒക്കെ സ്റ്റേറ്റ് പ്ലേയേഴ്സ് ആയിട്ടുണ്ട്. ജാവിസാമായിട്ട്, ഷാനവാസായിട്ട് കുറേ പേര്. ഏഹ് അപ്പോൾ അവർക്കിങ്ങനെയുള്ള പോലെ ചാൻസ് കിട്ടിയ പോലെ ഇപ്പോൾ നമ്മളൊരു നാൽപ്പത്തഞ്ച് കുട്ടികൾക്ക് നമ്മുടെ അക്കാദമിയിൽ ക്യാമ്പ് സ്റ്റാർട്ട് ചെയ്തിട്ടുണ്ട്. ആ ക്യാമ്പിലൂടെ അവർ നന്നായി കളിക്കുന്നുണ്ട്. ഇവിടെ അവർ മത്സരത്തിൽ പങ്കെടുക്കുന്നുണ്ട്. അപ്പോൾ അവരുടെ പെർഫോമൻസൊക്കെ കഴിഞ്ഞ് കണ്ടു കഴിഞ്ഞാൽ നമ്മൾക്ക് എത്രമാത്രം മെച്ചപ്പെട്ടു എന്ന് ഈ ഇതിൽ നിന്ന് അറിയാൻ പറ്റും. അങ്ങനെ വരുമ്പോൾ നമ്മൾ ഇനിയും എന്തൊക്കെ ചെയ്യണം, നമ്മൾക്ക് ഏകദേശം ഒരു രണ്ട് മാസം കൊണ്ട് നമുക്കൊരു ഗ്രൗണ്ട് എടുക്കാനുള്ള സ്ഥലം അവിടെ അനുവദിച്ച് കിട്ടാനുള്ള സാധ്യതയുണ്ട്. അത് കിട്ടിക്കഴിഞ്ഞാൽ ഏറ്റവും വേഗത്തിൽ ആ ഗ്രൗണ്ടായി കഴിഞ്ഞാൽ, ടർഫ് ഗ്രൗണ്ടായി കഴിഞ്ഞാൽ വിത്തിൻ വൺ ഇയറോടുകൂടെ നമ്മുടെ തലശ്ശേരിയിലത്തെ ടീം ഏറ്റവും നന്നായിട്ട് വരുന്നതാണ് എൻ്റെ ആഗ്രഹം. അതിന് സാധിക്കട്ടെ. എനിക്കിപ്പോൾ എഴുപത്തിയേഴാമത്തെ വയസ്സാണ്. ഇത്രയും കാലം ഞാൻ തലശ്ശേരി സ്റ്റേഡിയത്തിലാണ്, ഞാൻ തൃശ്ശൂർക്കാരനാണ്. എന്നാലും ഞാൻ സെൻറ്റ് ജോസഫ് സ്കൂളും തലശ്ശേരി സ്റ്റേഡിയത്തിനും വേണ്ടി കളിച്ച് പ്രവർത്തിച്ചു. ഇപ്പോൾ കൂർഗിൽ മത്സരം നടത്തി, ഇതുപോലെ തന്നെ ബാംഗ്ലൂരിൽ നടത്തി. അപ്പോൾ ഇനി ബോംബെയിലായിക്കോട്ടെ പൂനെയിലായിട്ടൊക്കെ നടത്തുമ്പോൾ ഇനി നമ്മൾ ഓൾ ഇന്ത്യ തലത്തിലും നമ്മൾ മുന്നോട്ട് പോകാനാണ്. അടുത്ത കൊല്ലം നമ്മൾ എന്തായാലും ഒമാനിലെ ടൂർണമെൻറ്റ് കണ്ടക്ട് ചെയ്യും. അതിനെ ഒമാനിലെ ടീം ഇവിടെ വന്ന് കളിക്കും, സ്കൂളിലെ കുട്ടികൾ. അതിനുള്ള എല്ലാ സംവിധാനങ്ങളും ജാവിസൊക്കെ ചെയ്യുന്നുണ്ട്. അതിനുള്ള എല്ലാ അനുഗ്രഹങ്ങളും നമുക്ക് കിട്ടരുതെന്ന് മാത്രം പറഞ്ഞുകൊണ്ട് എന്നതിന് ആശംസകൾ അർപ്പിക്കുന്നു കേട്ടോ.
ವೀಕ್ಷಕರೇ, ಮಾಳೇಟಿರ ಶ್ರೀನಿವಾಸ್ ಹಾಕಿ ಏನಾದರೂ ಇವತ್ತು ಒಂದು ಜೀವಂತವಾಗಿ ಜನರ ಮನಸ್ಸಲ್ಲಿ ಉಳಿಲಿಕ್ಕೆ ಕಾರಣ ಅಂತ ಹೇಳ್ತಾ ಹೇಳಿದ್ರೆ ನಮ್ಮ ಶ್ರೀನಿವಾಸ್ ಮಾಳೇಟಿರ ಅವರು ಕೂಡ ನಮ್ಮ ಜೊತೆಗೆ ಇವತ್ತು ಪೊನ್ನಂಪೇಟೆ ಮೈದಾನಕ್ಕೆ ಬಂದಿದ್ದಾರೆ. ಒಂದಷ್ಟು ವಿಚಾರ ವಿನಿಮಯ ಸೀನಣ್ಣನ ಜೊತೆ ಮಾತಾಡೋಣ. ಸೀನಣ್ಣನ ಜೊತೆ ಮಾತಾಡೋದಂತ ಹೇಳಿದ್ರೆ ಹೇಳಿದ್ರೆ ಒಂದು ಖುಷಿನೇ. ಆ ಮಟ್ಟದಲ್ಲಿ ಹಾಕಿಗೆ ಒಂದಷ್ಟು ಜ್ಞಾನನ ಹೊಂದಿದ್ದಾರೆ. ಸೀನಣ್ಣ, ತಾವು ಕೂಡ ಇವತ್ತು ಬಂದಿದ್ದೀರಿ, ಎಷ್ಟು ಖುಷಿಯಾಗುತ್ತೆ ಸರ್ ಮೈದಾನದಲ್ಲಿ?
ಮೊದಲು ಕೊಡಗು ಧ್ವನಿ ಚಾನೆಲ್ಗೆ ನಮ್ಮ ನಮಸ್ಕಾರ.
ಸರ್, ಈಗ ಈ ಒಂದು ತಾವು ಮೈದಾನಕ್ಕೆ ಬಂದಿದ್ದೀರಿ, ಏದೇ ಒಂದು ಕ್ರೀಡೆ ಆಗಲಿ ಯಾವುದೇ ಮೂಲೆಯಲ್ಲಾಗಲಿ ತಾವು ಭಾಗವಹಿಸ್ತಿದ್ದೀರಿ. ಆ ಮೂಲಕ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಮಾಡಬೇಕು, ಸಲಹೆ ಕೊಡಬೇಕು, ಸಮಾಜಕ್ಕೆ ಕೊಡ ಕೊಡಬೇಕು ಅಂತೇಳಿ ತಾವು ಪ್ರಯತ್ನ ಮಾಡಿಕೊಂಡೇ ಬಂದಿದ್ದೀರಿ ಸರ್. ಇವತ್ತು
ಕಳೆದ ನಲವತ್ತು ವರ್ಷಗಳಿಂದ ನಾನು ಈ ಹಾಕಿ ರಂಗದಲ್ಲಿದ್ದೀನಿ ಜಗದೀಶ್. ಆದರೆ ನನಗೆ ಇವತ್ತು ತುಂಬ ಸಂತೋಷವಾಗಿದೆ ವಿಶೇಷವಾಗಿ. ಯಾಕೆಂತ ಹೇಳಿದ್ರೆ ಸಾಧಾರಣವಾಗಿ ಕೊಡಗಿನಲ್ಲಿ ಎಲ್ಲ ಹಿರಿಯ ಕ್ರೀಡಾಪಟುಗಳಿಗೆ ಮಾತ್ರ ಹಾಕಿ ಉತ್ಸವವನ್ನು ಮತ್ತು ಟೂರ್ನಮೆಂಟ್ಗಳನ್ನ ನಡೆಸ್ತಾ ಇದ್ದರು. ಆದರೆ ನಮ್ಮ ಮೇಕೇರರ ಬೆಲ್ಲು ಕುಟ್ಟಪ್ಪನವರು ಕೂರ್ಗ್ ಹಾಕ್ಸ್ ಹಾಗೂ ಮತ್ತು ಮತ್ತೆಂಥದ್ದು ಯು ಟಿ ಸಿ ಸಂಸ್ಥೆಯೊಂದಿಗೆ ಫ್ಯಾಪ್ ಹಾಕಿ ಟೂರ್ನಮೆಂಟ್ ಹೇಳಿ ಒಂದು ಹೊಸ ಒಂದು ಅಧ್ಯಯನವನ್ನು ಕೊಡಗಿನಲ್ಲಿ ಶುರು ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ ಹದಿನಾರು ವರ್ಷದ ಒಳಗಿನ ಮಕ್ಕಳಿಗೆ. ಯಾಕೆಂತೇಳಿದ್ರೆ ಈಗ ನಾವು ಕಂಡಂತೆ ಭಾರತೀಯ ತಂಡದಲ್ಲಿ ಕೇವಲ ಒಬ್ಬ ಕೊಡಗಿನ ಒಬ್ಬನೇ ಒಬ್ಬ ಹಾಕಿ ಪಟು ಇರೋದು, ದಕ್ಷಿಣ ಭಾರತದಿಂದ ಯಾರೂ ಇಲ್ಲ.
ಯಾರೂ ಇಲ್ಲ,
ಆದರೆ ಈ ಬೆಲ್ಲು ಕುಟ್ಟಪ್ಪನವರ ಈ ಪ್ರಯತ್ನ, ಅವರು ಹಾಕಿದಂಥ ಮುತುವರ್ಜಿ. ಯಾಕೆಂತ ಹೇಳಿದ್ರೆ ನಾನು ಕಂಡಂತೆ ಸುರ್ಜಿತ್ ಸಿಂಗ್ ಅಕಾಡೆಮಿ ಪಂಜಾಬ್ನಲ್ಲಿ ಜಲಂಧರ್ನಲ್ಲಿರುವಂಥ ಸುರ್ಜಿತ್ ಸಿಂಗ್ ಅಕಾಡೆಮಿ ಇವತ್ತು ಭಾರತ ತಂಡ ಆಡ್ತಿರುವಂಥ ಎಂಟು ಆಟಗಾರರು ಆ ಅಕಾಡೆಮಿಯಿಂದ ಬಂದಂಥವ್ರು.
ಅವರಿಂದ ಬಂದವರು.
ಈ ಪ್ರಯತ್ನ ಇಲ್ಲಿ ಆಗುವಂಥ ಪ್ರಯತ್ನಕ್ಕೆ ಬೆಲ್ಲು ಕುಟ್ಟಪ್ಪನವರು ಕೈ ಹಾಕಿದ್ದಾರೆ. ಇಂದು ಕೆಲವು ಅತಿಥಿಗಳು ನಮ್ಮ ಜೊತೆ ಇದ್ದರು. ನನ್ನ ಜೊತೆ ಯಾರು ಅಂತ ಹೇಳಿದ್ರೆ ಒಲಿಂಪಿಯನ್ ಬಾಳೇಡ ಸುಬ್ರಹ್ಮಣ್ಯವರು, ಮತ್ತು ಇನ್ನೊಂದು ಬಾರ್ಸಿಲೋನಾ ಒಲಿಂಪಿಯನ್ ಚೆಪ್ಪುಡಿರ ಪೂರ್ಣಚನವರು.
ಈ ಈ ಯಾವ ಹಿರಿಯ ಒಲಿಂಪಿಯನ್ಗಳಿದ್ದಾರೆ ಅವರ ಸೇವೆ ಈ ಬ ಇಲ್ಲಿ ಕೊಡಗಿಗೆ ಬೇಕು. ಇಲ್ಲಿ ಹಾಕಿ ಕೂರ್ಗ್ ಸಂಸ್ಥೆ ಇರ್ಬೋದು ಅಥವಾ ಕೊಡವ ಹಾಕಿ ಅಕಾಡೆಮಿ ಇರ್ಬೋದು. ನಾನು ಕೊಡವ ಹಾಕಿ ಅಕಾಡೆಮಿಯಲ್ಲಿ ಪ ಪ್ರಸ್ತುತ ಗೌರವ ಕಾರ್ಯದರ್ಶಿ ಕೆಲಸ ಮಾಡ್ತಿದ್ದೇನೆ. ನಾವು ಯಾರು ಒಳ್ಳೆಯ ಪ್ರತಿಭೆಗಳನ್ನ ಹೊರತರುವಂಥ ಪ್ರಯತ್ನ ಮಾಡಿ ಎರಡು ತಂಡಗಳು ಮಾಡಲೇ ಇಲ್ಲ. ಇಲ್ಲಿ ಹಾಕಿ ಹಬ್ಬವನ್ನು ನಡೆಸಿದ್ದೇವೆ, ಕೊಡವ ಹಾಕಿ ಕೌಟುಂಬಿಕ ಹಾಕಿ ನಡೆಸಿದ್ದೇವೆ.
ಮಾಡಲಿಲ್ಲ.
ಅದು ನಿರಂತರ, ಹೊಸ ನೀರು ಬರುವಾಗ ಹಳೆ ನೀರು ಕೊಚ್ಚಿ ಹೋಗುವಂಥ ಪ್ರಯತ್ನ ಆಗೋದಲ್ಲದೆ ಯಾವುದೇ ಒಂದು ಪ್ರತಿಭೆ ಇವತ್ತಿಗೂ ರಾಜ್ಯವನ್ನಾಗಲಿ ರಾಷ್ಟ್ರವನ್ನಾಗಲಿ ಪ್ರತಿನಿಧಿಸುವ ಕೆಲಸ ಆಗಲೇ ಇಲ್ಲ.
ಓಕೆ, ಆಗಲಿಲ್ಲ. ನಿಮಗೆ ನೋವಿದೆ,
ನಮ್ಮ ನೋವಿದೆ. ವಿಶ್ವಕಪ್ ಆಡಿದಂಥ ಆಟಗಾರ ಕೂತಂಡ ಪೂಣಚ್ಚ ಇರ್ಬೋದು, ಒಲಿಂಪಿಯನ್ ಬಾಳೆಯಡ ಸುಬ್ರಹ್ಮಣ್ಯ ಇರ್ಬೋದು, ಒಲಿಂಪಿಯನ್ ನಮ್ಮ ಚಿಪ್ಪುಡಿರ ಪೂಣಚ್ಚ ಇರ್ಬೋದು. ಇಂಥ ಪ್ರತಿಭೆ, ಇಂಥ ಆಟಗಾರರು ಏನು ಮಾಡಬೇಕು ಅಂತ ಹೇಳಿದ್ರೆ ಹಾಕಿಯ ಇನ್ನೊಂದು ಅಕಾಡೆಮಿ, ನೂತನವಾದ ಒಂದು ಅಕಾಡೆಮಿ ಸ್ಥಾಪನೆ ಆಗಬೇಕು. ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಒಂದು ಅಕಾಡೆಮಿ ಸ್ಥಾಪನೆಯಾಗಿ ಒಳ್ಳೆಯ ಆಟಗಾರನ, ಒಳ್ಳೆಯ ಪ್ರತಿಭಾವಂತ ಆಟಗಾರನ ಅಕಾಡೆಮಿಯ ಮೂಲಕ ತಂದು ಅವರು ಭಾರತ ಕರ್ನಾಟಕವನ್ನು ಪ್ರತಿನಿಧಿಸಿ ಕರ್ನಾಟಕದ ಮೂಲಕ ಏನು ಇವತ್ತು ಬಿಹಾರಲ್ಲಿ ಏನು ನಡೀತಾ ಇದೆ ಅದು ಕರ್ನಾಟಕದಲ್ಲಿ ಆಗಬೇಕು. ಅನೇಕ ಹಿರಿಯ ಹಿರಿಯ ಆಟಗಾರರಿದ್ದಾರೆ ಕೊಡಗಿನ ಅನೇಕ ಹಿರಿಯ ಆಟಗಾರರು, ಅವರು ಈ ಪ್ರಯತ್ನ ಮಾಡಬೇಕು. ನಾವು ಮಾಡೋದಲ್ಲ, ಅವರು ಮಾಡಬೇಕು ಈ ಪ್ರಯತ್ನ. ಅವರ ಸೇವೆ ಇಲ್ಲಿಗೆ ಬೇಕು. ಅದು ಬಿಟ್ಟು ಎಲ್ಲೆಲ್ಲಿ ಹಾಕಿ ಹಬ್ಬಗಳನ್ನು ನಡೆಸಿದ್ರೆ ಸಾಲದಿಲ್ಲ.
ಸಾಲದಿಲ್ಲ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.